ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ 2 ಬಹುಪದೋಕ್ತಿಗಳು ಈ ಅಧ್ಯಾಯದ ಮೇಲೆ ಘಟಕ ಪರೀಕ್ಷೆಯನ್ನು ನೋಡೋಣ. ಈ ಘಟಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಪ್ರಶ್ನೆಗಳಿದೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಟೋಟಲ್ 3 ಅಂಕ. ಸೊ ಒಂದನೇ ಪ್ರಶ್ನೆ ಹೇಗಿದೆ. ಒಂದನೇದು P of x is equal to x cube plus 2x square minus 5x minus 6 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯು. Option A 2, option B 1, option C 0, option D 3 ಇದೆ. ಸೊ ಇದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರಬೇಕಾಗುತ್ತೆ. ಎರಡನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪವನ್ನು ಬರೆಯಿರಿ ಅಂತ ಇದೆ. ಇದು ಎರಡನೇ ಪ್ರಶ್ನೆ ಆಗಿದೆ. ಮೂರನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ ಅಂತ ಇದೆ. ಸೊ ನಕ್ಷೆ ಇದೆ, ಇಲ್ಲಿ ಬಹುಪದೋಕ್ತಿಯ ಶೂನ್ಯತೆಗಳನ್ನು ನೀವು ಬರೀಬೇಕಾಗುತ್ತೆ. ಇದು ಮೂರನೇ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಈಗ ಸೆಕೆಂಡ್ ಮೇನಿಗೆ ಬರೋಣ. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇದೆ. 2 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕ, ಟೋಟಲ್ 4 ಅಂಕ ಬರುತ್ತೆ. ಸೊ ನಾಲ್ಕನೇ ಪ್ರಶ್ನೆ ನೋಡೋಣ. ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧಗಳು ಕ್ರಮವಾಗಿ -3 ಮತ್ತು 2 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಇದು ನಾಲ್ಕನೇ ಪ್ರಶ್ನೆ ಆಗಿದೆ. ಪ್ರಶ್ನೆ ಇದು 4s square minus 4s plus 1 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅನ್ನೋದು ಪ್ರಶ್ನೆ 5 ಆಗಿದೆ. ಇನ್ನು ಕೊನೆಯ ಮೇನ್, ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತಿದೆ. ಒಂದು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 3 ಅಂಕ, ಟೋಟಲ್ 3 ಅಂಕ ಇದೆ. ಆರನೇ ಪ್ರಶ್ನೆ, 6x square minus 3 minus 7x ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಇದೆ. ಸೊ ಇದು ಪ್ರಶ್ನೆ ಪತ್ರಿಕೆ ಆಗಿದೆ. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ಘಟಕ ಪರೀಕ್ಷೆ SSLC ಗಣಿತ ಅಂಕಗಳು 10, ಬಹುಪದೋಕ್ತಿಗಳು ಅಧ್ಯಾಯ 2, ಮಾದರಿ ಉತ್ತರಗಳು. ಫಸ್ಟ್ ಮೇನಲ್ಲಿ ಒಂದನೇ ಪ್ರಶ್ನೆಗೆ ಆಪ್ಷನ್ ಡಿ 3 ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ax square plus bx plus c ಅನ್ನೋದು ಉತ್ತರ ಆಗಿದೆ. ಮೂರನೇ ಪ್ರಶ್ನೆಗೆ ಶೂನ್ಯತೆಗಳು x is equal to -2 ಮತ್ತು x is equal to +2 ಆಗಿದೆ. ಇನ್ನು ಸೆಕೆಂಡ್ ಮೇನ್ ಬಂದರೆ ಶೂನ್ಯತೆಗಳ ಮೊತ್ತ ಕೊಟ್ಟಿದ್ದಾರೆ. ಶೂನ್ಯತೆಗಳ ಮೊತ್ತ alpha plus beta is equal to minus b by a. So alpha plus beta ಅಂದರೆ minus 3, that is equal to minus b by a. So minus minus cancel ಆದರೆ 3 ಬೈ 1 ಅಂತ ಇದನ್ನು ಬರೀಬೋದು, ತ್ರೀಯನ್ನು, that is equal to b by a. So ಇಷ್ಟು ಬರೆದ್ರೆ ಸಾಕಾಗುತ್ತೆ. Next b is equal to 3 ಅಂತ ನೀವು ಬೇಕಾದ್ರೆ ಬರ್ಕೋಬಹುದು. ನೆಕ್ಸ್ಟು ಶೂನ್ಯತೆಗಳ ಗುಣಲಬ್ಧ alpha into beta is equal to c by a. So alpha into beta ಕೊಟ್ಟಿದ್ದಾರೆ 2. ಸೊ ಅದನ್ನು 2 ಬೈ 1 ಅಂತ ನಾನು ಬರ್ತೀನಿ, that is equal to c by a. ಇವೆರಡನ್ನು ಅಬ್ಸರ್ವ್ ಮಾಡಿ. 3 by 1 is equal to b by a ಇದೆ, 2 by 1 is equal to c by a ಇದೆ. A is equal to 1 ಆಗುತ್ತೆ, a is equal to 1, therefore b is equal to 3 ಆಗುತ್ತೆ, c is equal to 2 ಆಗುತ್ತೆ. ಸೊ ಅದನ್ನು ನಾವು ಬರ್ತೀವಿ, a is equal to 1, b is equal to 3, c is equal to 2. So ಇದನ್ನ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪದಲ್ಲಿ ಹಾಕಿದಾಗ a x square plus b x plus c. So a ಅಂದರೆ 1 ಹಾಕಬೇಕು, ಬಿ ಅಂದರೆ 3 ಹಾಕಬೇಕು, ಸಿ ಅಂದರೆ 2 ಹಾಕಬೇಕು. ಏನಾಗುತ್ತೆ ಅಂದರೆ x square plus 3 x plus 2 ಆಗುತ್ತೆ. ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಇದು 4 s square minus 4 s plus 1 ಇದೆ, that is equal to 4 s square minus 2 s minus 2 s plus 1 ಅಂತ ಬರಿಬೋದು. ಟು ಎಸ್ ಅನ್ನು ಕಾಮನ್ ತೆಗೆದ್ರೆ ಟು ಎಸ್ ಮೈನಸ್ ಒನ್ ಉಳಿಯುತ್ತೆ. ಮೈನಸ್ ಒನ್ ಕಾಮನ್ ತೆಗೆದ್ರೆ ಟು ಎಸ್ ಮೈನಸ್ ಒನ್ ಉಳಿಯುತ್ತೆ. 2 s minus 1 common ತೆಗೆದ್ರೆ ಟು ಎಸ್ ಮೈನಸ್ ಒನ್ ಉಳಿಯುತ್ತೆ. So 2 s minus 1 is equal to 0, 2 s minus 1 is equal to 0, 2 s is equal to 1, s is equal to 1 by 2, 2 s is equal to 1, s is equal to 1 by 2. ಇವು ಶೂನ್ಯತೆಗಳು ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಆರನೇ ಮೇನೆಗೆ ಬರೋಣ, ಸಾರಿ, ಮೂರನೇ ಮೇನಲ್ಲಿ ಆರನೇ ಪ್ರಶ್ನೆಗೆ ಬರೋಣ. 6 x square minus 3 minus 7 x ಇದೆ. ಸೊ ಇದನ್ನು ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪದಲ್ಲಿ ಬರೆದಾಗ 6 x square minus 7 x minus 3 ಆಗುತ್ತೆ, that is equal to 6 x square minus 9 x plus 2 x minus 3. ಅಪವರ್ತನ ಮಾಡಬೇಕು. ಆರ ಮೂರಲೆ 18. ಸೊ ಒಂಬತ್ತೆರಡಲೆ 18 ಆಗುತ್ತೆ. ಸೊ ಒಂಬತ್ತರಲ್ಲಿ ಎರಡು ಕಳೆದ್ರೆ ಏಳು ಬರುತ್ತೆ. ಸೊ ಈ ರೀತಿ ನಾವು ಡಿವೈಡ್ ಮಾಡ್ಕೊಂತೀವಿ, 6 x square minus 9 x plus 2 x minus 3. So ಇದರಲ್ಲಿ ಎರಡನ್ನು ಗ್ರೂಪ್ ಮಾಡಿದರೆ ತ್ರೀ ಎಕ್ಸನ್ನು ಕಾಮನ್ ತೆಗೆದ್ರೆ ಟು ಎಕ್ಸ್ ಮೈನಸ್ ತ್ರೀ ಉಳಿಯುತ್ತೆ. ಇಲ್ಲಿ ಪ್ಲಸ್ ಒನ್ ಕಾಮನ್ ತೆಗೆದ್ರೆ ಟು ಎಕ್ಸ್ ಮೈನಸ್ ತ್ರೀ ಉಳಿಯುತ್ತೆ. ಸೊ ಇವೆರಡರಲ್ಲಿ 2 x minus 3 common ತೆಗೆದ್ರೆ ತ್ರೀ ಎಕ್ಸ್ ಪ್ಲಸ್ ಒನ್ ಉಳಿಯುತ್ತೆ. So 2 x minus 3 is equal to 0 ಆದರೆ 3 x plus 1 is equal to 0 ಆಗುತ್ತೆ. So 2 x is equal to 3, x is equal to 3 by 2, 3 x is equal to minus 1, x is equal to minus 1 by 3 ಆಗುತ್ತೆ. ಇದನ್ನು ಶೂನ್ಯತೆಗಳನ್ನು ತಗೊಂತೀವಿ. Alpha is equal to 3 by 2 ಅಂತ ತಗೊಂಡ್ರೆ beta is equal to minus 1 by 3 ಅಂತ ನಾವು ಇದನ್ನು ಬರ್ಕೊತೀವಿ. ಸೊ ಇವಾಗ ನಾವು a is equal to 6, b is equal to minus 7, c is equal to minus 3 ಬರ್ಕೊಂಡಿದ್ದೀವಿ. ಹೇಗೆ ಅಂದರೆ ಇಲ್ಲಿ ವರ್ಗ ಬಹುಪದೋಕ್ತಿ ಇದೆಯಲ್ಲ, a x square plus b x plus c. So a ಅಂದರೆ ಸಿಕ್ಸ್, ಬಿ ಅಂದರೆ ಮೈನಸ್ ಸೆವೆನ್, ಸಿ ಅಂದರೆ ಮೈನಸ್ ತ್ರೀ. ಸೊ ಅದನ್ನು ಬರ್ದೀವಿ. ಇವಾಗ ನಾವು ಹೋಲಿಕೆ ಮಾಡಬೇಕಾಗುತ್ತೆ. ಶೂನ್ಯತೆಗಳ ಮೊತ್ತ alpha plus beta is equal to minus b by a. Alpha ಅಂದರೆ ತ್ರೀ ಬೈ ಟು, ಬೀಟಾ ಅಂದರೆ minus 1 by 3, is equal to minus ಹಾಗೆ ಬರೀಬೇಕು. ಬಿ ಅಂದರೆ ಮೈನಸ್ ಸೆವೆನ್ ಬೈ ಎ ಅಂದರೆ ಸಿಕ್ಸ್. ಸೊ ಇದನ್ನ ಸಿಂಪ್ಲಿಫೈ ಮಾಡಿದರೆ 9 minus 2 by 6 ಆಗುತ್ತೆ. ಇದು ಸೆವೆನ್ ಬೈ ಸಿಕ್ಸ್ ಆಗುತ್ತೆ. So 7 is equal to 7 ಆಗುತ್ತೆ ವಿದ್ಯಾರ್ಥಿಗಳೇ. ಇದು ಶೂನ್ಯತೆಗಳ ಮೊತ್ತ ಆಗಿದೆ. ಹಾಗೆ ಶೂನ್ಯತೆಗಳ ಗುಣಲಬ್ಧವನ್ನು ಹೋಲಿಕೆ ಮಾಡೋಣ.
ಸೊ ಇಲ್ಲಿ ಶೂನ್ಯತೆಗಳ ಗುಣಲಬ್ಧ ತಗೊಂಡ್ವಿ, alpha into beta, that is equal to c by a. ಶೂನ್ಯತೆಗಳಿಗೂ ಮತ್ತು ಸಹಗುಣಕಗಳ ನಡುವೆ ಹೋಲಿಕೆ ಮಾಡಿದಾಗ ಆಲ್ಫಾ ಅಂದರೆ 3/2, ಬೀಟಾ ಅಂದರೆ -1/3, that is equal to c ಅಂದರೆ -3, ಎ ಅಂದರೆ 6. ಸೊ ಕಂಪ್ಯಾರಿಸನ್ ಮಾಡಿದಾಗ -3/6 is equal to -3/6 ಆಗುತ್ತೆ. That is equal to 1/2 is equal to 1/2 ಆಗುತ್ತೆ ಸಿಂಪ್ಲಿಫೈ ಮಾಡಿದಾಗ. ಸೊ ಇದು ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿಗೆ ಈ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳ ಒಂದು ವಿವರಣೆ ಮುಕ್ತಾಯವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮುಂದುವರೆದ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.